ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಊರಿಗೆ ಹೋಗಿದ್ದ ನೆಕ್ಸ್ಟ್ ಡೇನ ವ್ಲಾಗ್ ಮಾಡಕ್ಕಂತೀನಿ. ಸೊ ಎದ್ದಿದ್ದು ಲೇಟು, ಯಾಕಂತಂದ್ರೆ ನಿನ್ನೆ ಊರಾಗಿದ್ದ ಬರುತ್ತಲಿನ ನೈಟ್ 1 ಗಂಟೆ ಆಯಿತು. ಸೊ ಭಾಳ ನೈಟ್ ಆಗಿರೋದ್ರಿಂದ ನಿದ್ದೆನೂ ಆಗಿರಲಿಲ್ಲ. ಮೊದಲು ಟ್ರಾವೆಲ್ ಮಾಡಿ ಟ್ರಿಪ್ ಮಾಡಿ ಫುಲ್ ಈ ಮಂತ್ ಮೇ ಒಳಗಂಕರ್ ಬರೀ ಟ್ರಿಪ್ ಮಾಡೋದು, ಒಟ್ಟು ಟ್ರಿಪ್ ಟ್ರಿಪ್ ಟ್ರಿಪ್ಪು ತಿರ್ಗಾಡೋದು.
Full journey, trip journey.
ಈಗ ನೆಕ್ಸ್ಟ್ ನಾಳೆ ಒಂದಿನ ಬಿಟ್ಟು ನಾಡಿದ್ದನ ಮತ್ತೆ ಟ್ರಿಪ್ ಐತೆ ನಮ್ಮದು.
ನಾಡ್ದು
ಸೊ ಬರೀ ಇದಾಗೈತಿ. ನಿಮ್ಗೆ ಅಂಕರಿ ಇನ್ನು ಈ ಮಂತ್ ಒಳಗೆ ಅಂಕರ್ ಫುಲ್ ಮಸ್ತ್ ಮಸ್ತ್ ವ್ಲಾಗ್ಸ್ ಬರಾಕಂತಾವು, ಎಲ್ಲರೂ ಎಂಜಾಯ್ ಮಾಡಾಕಂತೀರ ಅಂತ ಅನ್ಕೊಂಡಿನಿ, I hope. So ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ, ತಿರುಪತಿ ಟ್ರಿಪ್ ಹೋಗಿದ್ವಲ್ಲ, ಹೋಗಿ ಬಂದು ನೆಕ್ಸ್ಟ್ ಡೇನ ಮಾಡಬೇಕು ಅಂತೇಳಿ ಅಂದ್ಕೊಂಡೆ. ಬಟ್ ನೆಕ್ಸ್ಟ್ ಡೇನ ಊರಿಗೆ ಹೋಗೋದಿತ್ತಲ್ಲ ಅರ್ಜೆಂಟಾಗಿ. ಸೊ ಹಾಗಾಗಿ ತಿರುಪತಿ ಟ್ರಿಪ್ ಹೋದಾಗ ಏನೇನೆಲ್ಲ ಶಾಪಿಂಗ್ ಮಾಡ್ಕೊಂಬಂದೀವಿ ಅಂತಂದು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಅದು ಶಾಪಿಂಗ್ ಮಾಡ್ಕೊಂಬಂದಿದ್ದೆಲ್ಲ ಅರ್ಧಂಬರ್ಧ ಅದಾವು. ಇವಾಗ ಇಲ್ಲಿ ನನ್ನ ಕಡೆ ಎಷ್ಟು ಅದಾವ ಅಷ್ಟಷ್ಟು ಶೇರ್ ಮಾಡ್ಕೊಳಕತ್ತೀನಿ. ಒಂದು ಸ್ವಲ್ಪ ಅವನು ಅವ ಊರಿಗೆ ತೊಗೊಂಡೋಗ್ಯಾಳ. ಅಂದ್ರೆ ಸ್ವಲ್ಪ ಐಟಮ್ಸು ನಮ್ಮ ಬ್ಯಾಗ್ನಾಗ ಆಗ್ಯಾವ, ಇನ್ನೊಂದು ಸ್ವಲ್ಪ ಐಟಮ್ಸು ನಮ್ಮ ಅವ್ರ ಬ್ಯಾಗ್ನಾಗ ಆಗ್ಯಾವ. ಹಾಗಾಗಿ ಏನು ತಗೊಂಬಂದೀವಿ ಅಂತಂದ್ರೆ ಫಸ್ಟು ಸರ ಶಾಪಿಂಗ್ ಮಾಡಿದ್ದೀವಿ ನೋಡ್ರಿ. ಸೇಮ್ ಸರ ತೊಗೊಂಡಿವಿ. ಇದ್ರಾಗ ಅಂಕರ್ ವೆರೈಟಿ ಇದ್ದು ಕಲರ್ ಕಲರ್ಸ್.
ನಾಲ್ಕು ನಾಲ್ಕು ಕೊಂಡೆ ಇವನ್ನ.
ಎಷ್ಟು ಮಂದಿ ಇದೀವಿ ಮತ್ತೆ?
ಹಾಂ ಹಾಂ ನಾಲ್ ಹಾಂ, ಇವು ನಾಲ್ಕು ಇವು.
ಎಷ್ಟು ಮಂದಿ ಅದೀವಿ ಹೇಳು? ನಾನು, ಅನ್ವಿತಾ, ನಮ್ಮ ತಂಗ್ಯಾರ. ಹಾಂ ನೋಡ್ರಿ, ಮುತ್ತಿನ ಸರನ ತೊಗೊಂಡ್ರಾತ ಅಂತೇಳಿ ಎಲ್ಲರಿಗೂ ಎಲ್ಲ ಸ್ಯಾರಿಗೂ ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗುತ್ತಾ ಅಂಥೇಳಿ ಮುತ್ತಿನ ಸರನ ತೊಗೊಂಡಿನಿ. ಇದ್ರೊಳಗೆ ಕಲರ್ಸ್ ಇನ್ನೂ ವೆರೈಟಿ ಇದ್ದು, green colour, blue colour, pink colour, maroon colour, red colour, so purple, ಇಷ್ಟೆಲ್ಲ ವೆರೈಟಿ ಇದ್ದು ನೋಡ್ರಿ. ನಾನು ಮುತ್ತಿನ ತೊಗೊಂಡೆ, ಅದ ಹೇಳಿದ್ನೆಲ್ಲ, ಮುತ್ತಿನ ಆದ್ರೆ ಎಲ್ಲದಕ್ಕೂ ಮ್ಯಾಚಿಂಗ್ ಆಗುತ್ತಾ ಅಂಥೇಳಿ. ಸೊ ನೋಡ್ತಾ ಇರೋದು ಡಾಲರ್ ನೋಡ್ರಿ ಎಷ್ಟು ಚೆನ್ನಾಗೈತಿ. ಸೊ ಬೇರೆ ಬೇರೆ ಕಡೆ ಎಲ್ಲ ಒಂದೊಂದು ರೀತಿ ಒಂದೊಂದು ಥರ ಇದ್ದು ಸರ. ಇವು ಅದಾವಲ್ಲ ಫ್ರೆಂಡ್ಸ್, ಇದು ಒವೆಲ್ ಶೇಪ್ನಾಗ ಅದ ಇವು ಮುತ್ತು ಶೇಪ್ ನೋಡ್ತಾ ಇರ್ಬೋದು. ಇದ್ರೊಳಗೆ ರೌಂಡ್ ಶೇಪ್ನಾಗೂ ಇದ್ದು, ಬಟ್ ನಾವೇನು ತೊಗೊಂಡಿಲ್ಲ ಅವ್ರ ಕಡೆ ಇರಲಿಲ್ಲ, ಬೇರೆ ಕಡೆ ಇದ್ದು. ಸೊ ಸ್ವಲ್ಪ ಡಿಫ್ರೆಂಟಾಗಿರಲಿ, ಮಾಮೂಲಿ ಮುತ್ತು ಅಂತಂದ್ರೆ ರೌಂಡ್ ಶೇಪ್ನಾಗ ಇರ್ತವು, ಒವೆಲ್ ಶೇಪ್ನಾಗ ಸಿಗೋದು ರೇರು. ಸೊ ಹಂಗಾಗಿ ಇವನ್ನ ತೊಗೊಳೋಣ, ಸ್ವಲ್ಪ ಡಿಫ್ರೆಂಟ್ ಅದಾವು ಅಂತೇಳಿ ಸೊ ಇದನ್ನು ತೊಗೊಂಡೆ. ಇದಕ್ಕೆ ಎಷ್ಟು ಹೇಳಿದರು ಅಂತಂದ್ರೆ 500 600 ಹೇಳಿದರು. ಸೊ ನಾನು ಬಾರ್ಗಿನ್ ಮಾಡಿದ್ದು 100 ಕೇಳಿದೆ ಫಸ್ಟು, ಆಮೇಲೆ 150ಗೆ ಕೊಟ್ಟರು ನೋಡ್ರಿ ಫೈನಲಿ. ಸೊ ಈ ರೀತಿಯಾಗಿ ಐತಿ.
ಐದು 600 ರೂಪಾಯಿ ಎಲ್ಲೇ ನಾಲ್ಕನೇ ಭಾಗ.
ಅವ್ರು ಹಂಗೆ ಬಾಯಿಗೆ ಬಂದಿದ್ದು ರೇಟ್ ಹೇಳ್ತಾರೆ. ಬಾರ್ಗಿನ್ ಮಾಡಕ್ಕೆ ಬಂದವ್ರು ಮಾತ್ರ ಚೆನ್ನಾಗಿ ಬಾರ್ಗಿನ್ ಮಾಡಿ ತೊಗೋಬೋದು, ಇಲ್ಲ ಅಂತ ಅಂದ್ರೆ ಟೋಪಿ ಹಾಕೊಂಬರೋದನ್ನ ಅವ್ರು ಕೇಳಿದ ರೇಟಿಗೆ ಕೊಟ್ಟು. ಸೊ ಇದು ಸೇಮ್ 4 ಸರ ತೊಗೊಂಡೈತಿ, ಒಂದು ನನಗೆ, ಒಂದು ಅನ್ವಿತಾಗ, ಇನ್ನೊಂದು ನಮ್ಮ ಇಬ್ಬರು ತಂಗಿಯರಿಗೆ.
ಸೊ ನೋಡ್ರಿ.
ಇವು ಮುತ್ತೇನು ಕಲರ್ ಹೋಗಕ್ಕಿಲ್ಲ. ಇವು ಒಳಗೆ ಇಲ್ಲಿ ಗೋಲ್ಡನ್ ಕಲರ್ ಹಾಕ್ಯಾರಲ್ಲ ಮುತ್ತು.
ಹೋಗ್ತಾವ ಕಲರ್ ಇವೇನು ಒಳ್ಳೆ ಕ್ವಾಲಿಟಿ ಮುತ್ತೇನಲ್ಲ ಇವು.
ಹೋಗ್ತಾವ. ಹಾಂ.
ಸ್ವಲ್ಪ ಮ್ಯಾಗಿನ ಸಿಪ್ಪಿ ಸುಲಿಬೋದು ಅನ್ಸುತ್ತೆ ಇವು. ಪಾಲಿಶ್ ನೋಡು, ನಾವೇನು ಡೈಲಿ ಏನು ಯೂಸ್ ಮಾಡಲ್ಲಲ್ಲ, ಡೈಲಿ ಹಾಕ್ಕೊಂಡ್ರೆ ಅವು ಸುಲಿತಾವು.
ಹ್ಞೂ.
ಸೊ ನೋಡ್ರಿ, ಇದು ಹುಕ್ ಬಿಚ್ಚಿಸ್ ನೋಡಿದ್ರೆ ಹಾಕು ಹೋಕೈತೆ ನಾ ಹಿಂದೆ. ಯಾಕೆ ಬರೋಲ್ಲ?
ಹಾಕ್ತೀನಿ.
ಕೊಡು.
ಈಗ ಊಟ.
ಅಯ್ಯೋ ಅಯ್ಯೋ, ಹುಕ್ ಹಾಕ್ಯಾರ, ಭಾರಿ ಚಂದಕ್ಕಿಯಲ್ಲ ಹಾಕಂತೆ ಕೊಟ್ರ.
ಹ್ಞೂ ಹ್ಞೂ
ಈ ಸರ ತೊಗೊಳಗ ಒಂದು ಸ್ವಲ್ಪ ಕನ್ಫ್ಯೂಸ್ ಆಯಿತು, ಕಲರ್ ಕಲರ್ ಇನ್ನೂ ತಗೊಳ್ಳ ಇಲ್ಲ ಮುತ್ತಿನೂ ತಗೊಳ್ಳ ಅಂತಂದು.
ಹ್ಞೂ
ಸೊ ಮುತ್ತಿನೂ ತೊಗೊಂಡ್ರಾತು ಅಂತೇಳಿ ಫೈನಲಿ 4 ಸರ ತಗೊಂಡೈತಿ. ಅನ್ವಿತಾಗ ಒಂದು ತೊಗೊಂಡೈತೆ, ಆಕಿ ಏನು ಎಷ್ಟು ಯೂಸ್ ಮಾಡ್ತಾಳೆ ಏನೋ ಗೊತ್ತಿಲ್ಲ. ಅನ್ವಿತಾಗ ನನಗೆ ತೊಗೊಳುವಾಗ ಆಕಿಗೆ ಕಲರ್ ಇರೋದೊಂದು ಒಂದು ಕಲರ್ ಸರ ಮತ್ತು ಇನ್ನೊಂದು ಮುತ್ತಿನ ತೊಗೋಬೇಕಂತಂದು ಅಂದ್ಕೊಂಡೆ. ಅಂದ್ರೆ ನಾನು ಅನ್ವಿತಾ ಎಕ್ಸ್ಚೇಂಜ್ ಮಾಡ್ಕೋಬೋದು ಅಂತೇಳಿ. ಬಟ್ ಹಿಂಗೆ ಸೇಮ್ ಸೇಮ್ ಹಾಕೊಳಕ್ಕೆ ಹೋಗ್ಬೇಕಾಗತ್ತೆ ಅಂತೇಳಿ ಸೇಮ್ ಸೇಮಾಗಿ ತೊಗೊಂಡೆ. ಜಾಸ್ತಿ ಅಂತಂದ್ರೆ ಸರಣ ತೊಗೊಂಡೀವಿ, ಜಾಸ್ತಿ ಅಂತ ಏನು ಶಾಪಿಂಗ್ ಏನು ಮಾಡಿಲ್ಲ ನಾವು. ದೊಡ್ಡ ದೊಡ್ಡ ಶಾಪಿಂಗು ನಮ್ಮ ಅರವಿಂದನಿಂದ ನೋಡ್ರಿ, ಎಲ್ಲರಿಗೂ ದೊಡ್ಡ ಶಾಪಿಂಗ್ ತೋರಿಸ್ತೀನಿ. ನೀವು ತಿರುಪತಿ ಟ್ರಿಪ್ ವ್ಲಾಗ್ನೇ ನೋಡಿರ್ಬೋದು ಶಾಪಿಂಗ್ ಮಾಡುವಾಗ ಅರವಿಂದ್ ಏನು ಅಂಥ ದೊಡ್ಡ ತೊಗೊಂಡನ ಅಂಥೇಳಿ.
ಹ್ಞೂ. 1200 ರೂಪಾಯ್ದು ಕಾರ್ ಹಿಡಿದ್ರು.
6,000 ಅಷ್ಟೇ ಹೇಳ್ದಂದಿಲ್ಲ.
1200 ಹೇಳ್ಯಾರ, 600ಕ್ಕೆ ತುಂಬ
ಹಾಂ ಹ್ಞೂ ಹ್ಞೂ ಇದ್ರಾಗ ಹಾಕ್ಬಿಟ್ರೆ ನೋಡ್ರಿ ಇಯರಿಂಗ್ಸ್.
ಅರ್ಧ ರೇಟಿಗೆ.
ಸೊ ಇದೊಂದು ಸರ ನೋಡ್ರಿ, ಆಲ್ರೆಡಿ ಈ ಟೈಪ್ ನನ್ನ ಹತ್ರ ಸರ ಐತಿ.
ಹ್ಞೂ.
ತಂಗಿ ಒಂದು ಬೇಕಂತ ಅಂದ್ಲು. ಸೊ ಇದನ್ನು ತಂಗಿಗೆ ತೊಗೊಂಡೈತಿ ನೋಡ್ರಿ. ಇದ್ರ ಜೊತೆ ಇಯರಿಂಗ್ಸ್ನು ಐತಿ. ಸೊ ಇಲ್ಲೇ ಹಾಕ್ಬಿಟ್ರೆ ಸರ್ದಾಗನ. ಸೊ ನೋಡ್ತಾರ, ಇದು ಒಂದು ರೀತಿ ಚೆನ್ನಾಗಿ ಕಾಣಿಸ್ತೈತಿ. ಇದಕ್ಕೂ 100 ಕೊಟ್ಟಿನಿ ನೋಡ್ರಿ ಈ ಸರಕ್ಕೆ, 100 ರುಪೀಸ್. ಚೆನ್ನಾಗೈತಿ. ನಾನು ತೊಗೊಂಡು ಎಷ್ಟೊಂದು ವರ್ಷ, ಒಂದು 4-5 ವರ್ಷ ಆಗೈತೆ ನಾ ಈ ಸರ ತೊಗೊಂಡು, ಐತೆ ನನ್ನ ಕಡೆ. ಆ್ಯಂಡ್ ಇದೊಂದು ಸರ ತೊಗೊಂಡೆ ಸಿಲ್ವರ್, ಇದು ನನಗಂತೆ ತೊಗೊಂಡಿನಿ. ಆಲ್ರೆಡಿ ನನ್ನ ಕಡೆ ಗೋಲ್ಡ್ ಕಲರ್ ಐತಲ್ಲ, ಸೊ ಹಂಗಾಗಿ ಒಂದು ಸಿಲ್ವರ್ ಇರಲಿ ಅಂತೇಳಿ ಸಿಲ್ವರ್ ಕಲರ್ ಅಂತೇಳಿ ತೊಗೊಂಡೆ, 100 ರುಪೀಸ್. ಸೊ ಇದು ವೇರ್ ಮಾಡಿ ತೋರಿಸ್ತೇನೆ ಗಪ್ರಿ ಈ ಸರನ. ಹುಕ್ಕೇನು ಬಿಚ್ಚೋದೇನು ಬೇಡ.
ಅಲ್ಲಂತೂ ಎಷ್ಟು ಜನ ಹಾಕ್ಕೊಂಡಿದ್ರು ಈ ಥರದ್ದು ಮುತ್ತಿನ ಸರನ. ಇಂಥ ಸರ ಹಾಕ್ಕೊಂಡ ದೇವ್ರ ದರ್ಶನ ಮಾಡ್ಯಾರ ಅಂತಂದು ಹೇಳ್ಬೋದು, ತಿರುಪತಿ ದರ್ಶನ. ಸೊ ಅಲ್ಲಂಕರ್ ಬರೀ ಇಂಥವು ಇದ್ದು ನೋಡ್ರಿ ಸರಗಳು. ಎಲ್ಲಿ ಯಾವ ಅಂಗಡಿ ನೋಡಿದ್ರು ಸೊ ಈ ಸರ ಅಂಕರ್ ಫಿಕ್ಸ್ ಇರ್ತಿದ್ದು. ಒಟ್ಟು ಮುತ್ತಿನ ಸರನ ಜಾಸ್ತಿ ಇದ್ದಿದ್ದಲ್ಲಿ. ಸೊ ನೋಡ್ತಾ ಇರ್ಬೋದು, ಈ ಸರ ವೇರ್ ಮಾಡಿದಾಗ ಈ ರೀತಿ ಲುಕ್ ಕ್ರಿಯೇಟ್ ಆಗುತ್ತೆ. ಸ್ಯಾರಿ ವೇರ್ ಮಾಡಿದಾಗ ಇನ್ನೂ ಚೆನ್ನಾಗಿರ್ತೈತಿ ನೋಡ್ರಿ. ಹೆಂಗೈತಿ?
ಚಲೋ.
ಚಲೋ ಐತಿ.
ಹ್ಞೂ.
ಸೊ ಲೆಂತೂ ಕರೆಕ್ಟ್ ಐತಿ ನೋಡ್ರಿ, ಚೆನ್ನಾಗೈತಿ. ನೋಡೋಣ ಈ ಸರ ವೇರ್ ಮಾಡೋ ಟೈಮ್ ಯಾವಾಗ ಸಿಗುತ್ತೆ ಅಂತಂದು, ಯಾವ ಫಂಕ್ಷನ್ನೇ ವೇರ್ ಮಾಡೋದಾಗತ್ತೆ ಅಂಥೇಳಿ. ನೆಕ್ಸ್ಟು ನಮ್ಮ ಚಿನ್ನಿಗೆ ಒಂದು ಸರ ತೊಗೊಂಡೈತೆ ನೋಡ್ರಿ, ಹವಳದ ಸರ. ಆಕಿಗೂ ಇಂಥದ ಸರ ತೊಗೋಬೇಕಂತ ಅಂದ್ಕೊಂಡ್ವಿ, ಬಟ್ ಭಾಳ ಉದ್ದ ಆಗತ್ತೆ ಅಂಥೇಳಿ ಸ್ವಲ್ಪ ಶಾರ್ಟ್ ಇರೋದು, ಹಿಂಗೆ ನೆಕ್ಕಿಗೆ ಕರೆಕ್ಟಾಗಿ ಕುಂದ್ರೋ ರೀತಿ ಸಣ್ಣದು ನೋಡಿ ಹುಡುಕಿ ತೊಗೊಂಡ್ವಿ.
ಚಲೋ, ದೊಡ್ಡದಾಗತ್ತೆ. ಹ್ಞೂ.
ಸೊ ನೋಡ್ರಿ, ಇದನ್ನು ದೊಡ್ಡವರು ಹಾಕ್ಕೋಬೋದು, ಸಣ್ಣವ್ರನ್ನ ಹಾಕ್ಕೋಬೋದು. ನಮ್ಮ ಚಿನ್ನಿಗೆ ಕಾಣಿಸುತ್ತ ಅಂಥೇಳಿ.
ಹಾಂ, ಆಕಿ ಬರೋಬ್ಬರಿ ಆಗತ್ತೆ.
ಸೊ ನೋಡ್ರಿ, ಈ ರೀತಿಯಾಗಿ ಚೆನ್ನಾಗೈತಿ. ಹೊಳ ಅದಾವು ಇದ್ರೊಳಗೆ. ಸೊ ಇದಕ್ಕೆ 50 ರುಪೀಸ್ ನೋಡ್ರಿ, 50 ರೂಪಾಯಿ. ಆ್ಯಂಡ್ ಒಂದು ಕ್ಲಿಪ್ ತೊಗೊಂಡೈತಿ. ಇದಕ್ಕೂ ಅಷ್ಟೇ ಫ್ರೆಂಡ್ಸ್, ಎಷ್ಟು 150 200 ಹೇಳಿದ್ರು ಇದಕ್ಕೆ ಈ ಕ್ಲಿಪ್ಗೆ. ಸೊ ಒಂದು ಕಡೆ 50 ರೂಪಾಯಿ ಕೇಳಿದೆ, 60 ರೂಪಾಯಿ ಕೇಳಿದೆ, ಕೊಡಲಿಲ್ಲ, ಬರಂಗಿಲ್ಲ ಅಂತಂದ್ರು. ಮತ್ತೊಂದು ಕಡೆ ಹೋಗಿ ವಿಚಾರಿಸಿದಾಗ ಸೊ ಅವರು 80 ರೂಪಾಯಿ ಹೇಳಿದರು. 50 ರೂಪಾಯಿ ಮಾಡಿಕೊಡ್ರಿ ಅಂದರೆ ಕೊಟ್ಟರು ನೋಡಿರಿ. ಒಂದು ಕಡೆ ಒಂದೊಂದು ಅಂಗಡಿ ಕೊಡ್ತಾರೆ, ಒಂದೊಂದು ಅಂಗಡಿ ಕೊಡೋಂಗಿಲ್ಲ. ಸೊ ಇವನ್ನ ಅಷ್ಟೇ 3 ಕ್ಲಿಪ್ ತೊಗೊಂಡೆ ನನಗೆ ನಮ್ಮ ತಂಗಿಯರಿಗೆ ಅಂಥೇಳಿ. ಹೆಣ್ಮಕ್ಳು ಶಾಪಿಂಗ್ ಅಂತಂದ್ರೆ ಇವಲ್ಲ, ಸರ, ಕ್ಲಿಪ್ಪು, ಕಿವ್ಯಾನು ಅಂಥೇಳಿ.
ಹ್ಞೂ.
ಆ್ಯಂಡ್ ನೆಕ್ಸ್ಟ್ ಅನ್ವಿತಾ ಒಂದು Watch ತೊಗೊಂಡ್ಲು.
Watch.
ಇದು ಮೂರನೇ ವಾಚ್ ನೋಡ್ರಿ ಅನ್ವಿತಂದು. ಒಂದು ಪಿಂಕ್ ಕಲರ್, ಒಂದು ಬ್ಲೂ ಕಲರ್ ಕೆಡಿಸಿಟ್ಲು. ಪಿಂಕ್ನು ಕೆಟ್ಟೈತೆ ಅನ್ವಿತಾ? ನಿನ್ನ ವಾಚು ಕೊಡ್ಸಂಗಿಲ್ಲ ಇನ್ನು. ಅರವಿನ ನೋಡ್ರಿ, ಇನ್ನು ಇವಾಗಿನೂ ತೋರ್ಸಿ ನೋಡು, ಅವನ ಕಡೆನೂ 2 ವಾಚ್ ಅದಾವು. ಸೊ ಇದಕ್ಕೆ ಎಷ್ಟು ರೂಪಾಯಿ?
100 rupees.
100 ರೂಪಾಯಿ ನೋಡ್ರಿ. ಅನ್ವಿತಾ ತಿರುಪತಿ ಒಳಗೆ ತೊಗೊಂಡಾಳ. ಯಾವುದು?
Ranganath ಗೋವಿಂದರ, ಹಾಂ, ಗೋವಿಂದರಾಜ.
Govindaraj. ಹಾಂ, ಗೋವಿಂದರಾಜ್ ಟೆಂಪಲ್ ಅಲ್ಲಿ ತೊಗೊಂಡ ನೋಡ್ರಿ ಅನ್ವಿತಾ. ಆ್ಯಂಡ್ ನೆಕ್ಸ್ಟು ನಮ್ಮ ಚಿನ್ನಿಗೆ ಒಂದು ಡ್ರೆಸ್ ತೊಗೊಂಬಂದೀವಿ, ಕೃಷ್ಣ ಡ್ರೆಸ್. ಅಲ್ಲಿ ಹೋಗಿದ್ದು ಮೆಮೊರಿಗೆ ಇರಲಿ ಅಂತೇಳಿ. ಸೊ ನೋಡ್ರಿ, ಇವಾಗ ಪ್ರೆಸೆಂಟ್ ಕರೆಕ್ಟಾಗಿ ಬರ್ತೈತಿ ಇದು ನಮ್ಮ ಚಿನ್ನಿಗೆ.
2 ವರ್ಷ ಬರ್ತದೆ.
ಹ್ಞೂ. ಸೊ ಈ ವರ್ಷ ಇದೇ ಡ್ರೆಸ್ ಹಾಕಿ ನಮ್ಮ ಚಿನ್ನಿಗೆ ಕೃಷ್ಣ ಮೇಕಪ್ ಮಾಡೋದು ನೋಡ್ರಿ. ತಂಗಿನ ಮಾಡೋದು, ಎಲ್ಲಿ ನಾನು ಎಲ್ಲಿ ಮಾಡೋಕ್ಕಾಗತ್ತ. ಸೊ ಇದು ಕೆಳಗಡೆ ಬಾಟಮ್ ಸೊ ಇದು ಮ್ಯಾಗಿನ ಟಾಪ್. ಸೊ ಇದಕ್ಕೆ ಎಷ್ಟು ಕೊಟ್ಟೈತಿ? 250 ಅಲ್ಲ?
ಹ್ಞೂ.
ಇದಕ್ಕೆ ಎಷ್ಟು ಹೇಳಿದ್ರು ಪ್ರೈಸ್?
400.
400 ರೂಪಾಯಿ ಹೇಳಿದ್ರು. ಸೊ 250 ನೋಡ್ರಿ. ಈ ರೀತಿಯಾಗೈತಿ, ಚೆನ್ನಾಗೈತಿ. ಫುಲ್ ಎಂಬ್ರಾಯ್ಡರಿ ವರ್ಕ್ ಬಂದೈತಿ. ಸೊ ನೋಡ್ತಾ ಇರ್ಬೋದು. ಇದ್ರೊಳಗೆ ಕಲರ್ ಇರೋದನ್ನ ಇತ್ತು, ಬಟ್ ವೈಟನ್ನ ಚೆನ್ನಾಗಿರ್ತೈತಿ ಅಂತೇಳಿ ವೈಟ ತಗೊಂಡೈತಿ. ಇನ್ನು ನೆಕ್ಸ್ಟ್ ನಮ್ಮ ಅರ್ವಿನಂದು ನೋಡ್ರಿ, ನಮ್ಮ ಅರ್ವಿನಂದು ಕಾರು.
ಕಾರ್.
ಇದನ್ನು ಬಿಟ್ಟು ಎಲ್ಲೇ ಹೋಗ್ಬಿಟ್ಟ. ಇವತ್ತು ಇದಾಗ ಗುಂಗ್ನ್ಯಾಗ ಅದ ನಾವು ಫುಲ್. ಅಲ್ಲಿನೂ ಯಾವ್ದದ ಕಾಳಹಸ್ತಿಗೆ ಹೋಗಿವಿ.
ಅಲ್ಲಿ ಕಾಳಹಸ್ತಿಗೆ ಹೋದಾಗ
ರೂಮಿಗೆ ಹೋಗುಂಬ, ಮನಿಗೆ ಹೋಗುಂಬ, ಒಟ್ಟು ಗಾಡಿ ಕಡೆ ಲಕ್ಷ ಇತ್ತು ಒಂದು.
ರೂಮ್ನ್ಯಾಗ ಇಟ್ಟು ಹೋಗಿದ್ದೀವಲ್ಲೇ. ಇವ್ರು ಯಾಕೆ ಹೋಗೋಣ ಅಂದ್ರೆ ಆಟ ಆಡ್ತೀನಿ ನಾನು ಕಾರ್ ಗಾಡಿ ತೊಗೊಂಡು ಅಂತ.
ಸೊ ಇದಕ್ಕೆ ಒಂದು ರಿಮೋಟ್ ಐತಿ ನೋಡ್ರಿ, ಫಾಗ್ ರತಿ ಬರ್ತೈತಿ. ಸೊ ನೋಡ್ತಾ ಇರ್ಬೋದು.
ಗಾಡಿ ಮೂಮೆಂಟ್.
ಅಲ್ಲಿ ಇಲ್ಲ ತೆಗಿಯ ನೀ ಕಾಣುತ್ತಾ, ತೆಗಿ, ಬಾಗ್ಲ ಓಪನ್ ಮಾಡು.
ಈಗ ಕಾಣಿಸುತ್ತ.
ಹಾಂ ನೋಡ್ರಿ, ಈ ರೀತಿ ಫಾಗ್ ಬರ್ತೈತಿ. ಇದಕ್ಕೆ 6000 ಹೇಳಿದ್ರು ನೋಡ್ರಿ ಅವ್ರು.
ಏಯ್, 12,000, 6,000 ಅಲ್ಲ, 1200 ಹೇಳಿದ್ರು, 600 ತೊಗೊಂಡಿವಿ.
6000, 1200 ಹೇಳಿದ್ರು.
ಹ್ಞೂ, ಇದಕ್ಕೆ 6,000 ಹೇಳಿದ್ದಾರೆ ರೇಟು. ನನ್ನ ನಂಬಿಟ್ಟಿದ್ದಾರೆ ನೋಡ್ರಿ.
ಹಾಂ, ಹಸ್ಬೆಂಡ ಹೇಳಿದ್ರು ನೋಡ್ರಿ ನಮ್ಗೆ ಅಲ್ಲಿ ಶಾಪಿಂಗ್ ಮಾಡುವಾಗ.
ಅದು 6,000 ಹೇಳಿದ್ರ 1200 ಹೇಳಿದ್ರು, 600 ರೂಪಾಯಿ ಕೊಟ್ಟು ತೊಗೊಂಬಂದೀವಿ.
ಹಸ್ಬೆಂಡ ಹೇಳಿದ್ರು 4000 6000 ಹಿಂಗೆ ಹೇಳ್ದಂಗಿದ್ರು. ಬರವಲ್ದಲ್ಲ ಇದು
ಇಲ್ಲ, ಅದು ಅಪ್ಪಿಗಿತ್ತದ.
ಆಫ್ ಆಗೈತಿ.
ಹ್ಞೂ,
ಸೊ ಚಂದ ಐತಿ ನೋಡ್ರಿ, ರಿಮೋಟ್ ಕಂಟ್ರೋಲ್ ಐತಿ. ಸೊ ಇದು ರಿಮೋಟ್
ಇದರಲ್ಲಿ ಸೆಲ್ ಆಗ್ತದೆ, ಚಾರ್ಜರ್ ಇದು.
ಯಾವ ಚಾರ್ಜರ್?
ಇದಕ್ಕೆ ಇಲ್ಲಿ ಚಾರ್ಜಿಂಗ್ ಇಡೋದು ಪಿನ್ನ.
ಚಾರ್ಜರ್ ಪಿನ್ ಐತಿ ನೋಡ್ರಿ.
ಹಾಂ,
ಹೆಂಗೆ ಮೊಬೈಲ್ ಹೆಂಗೆ ಚಾರ್ಜ್ ಮಾಡ್ತೀವಿ, ಸೊ ಆ ರೀತಿ ಚಾರ್ಜ್ಗೆ ಇಡೋದು.
ಹಂಗೆ ಚಾರ್ಜ್ ಬಿಡೋದು.
ಇದು ಎಷ್ಟು ದಿನ ಇಟ್ಕೊಂತೇನೋ ಗೊತ್ತಿಲ್ಲ. ಆದ್ರಲ್ಲೇ ಇದ್ರದ್ದು ಟ್ಯೂಬ್ ಕಳೆದಿಟ್ಟ ನೋಡ್ರಿ, ಇಲ್ಲಿ ವಾಟರ್ ಹಾಕೋದು ಒಂದು ಟ್ಯೂಬ್ ಕೊಟ್ಟಾರ ಹಿಂಗೆ.
ನೀರು ವಾಟರ್ ಹಾಕೋದು ನೀರು ಟ್ಯೂಬ್.
ಸೊ ಅದನ್ನು ಕಳ್ದಾನ, ಎಲ್ಲಿ ಕಳ್ದಾನ ಗೊತ್ತಿಲ್ಲ. ಸೊ ಇದಕ್ಕೆ ಒಟ್ಟು 600 ರೂಪಾಯಿ ಕೊಟ್ರಲ್ಲ,
600 ರೂಪಾಯಿ. ಅವರು 1200 ಹೇಳಿದ್ರಲ್ಲ, 6,000 ರೂಪಾಯಿ ಹೇಳ್ಯಾರ ಅಂದ್ರೆ ನಿನ್ನ ಫೀಲಿಂಗ್ ಹೆಂಗಿರುತ್ತೆ ಅಂತ ಹೇಳಿ ನಾ 6,000.
500 ರೂಪಾಯಿ ಕೇಳಿದ್ವಿ. ಹಿಂಗೆ ಹೆಂಗಿರ್ತೈತಿ ರಿಯಾಕ್ಷನ್?
ಹಾಂ,
ಒಬ್ಬ 6000 ರೂಪಾಯಿ ಅಂತಂದು ಯಾರಿಗಾದ್ರೂ ಅನ್ಸುತ್ತ? ಮಕ್ಕಳು ಆಟ ಆಡೋ ಗಾಡಿಗೆ 6000 ರೂಪಾಯಿ ಅಂದ್ರೆ ಯಾರು ಶಾಕ್ ಆಗಲ್ಲ?
ಸಣ್ಣದೈತಲ್ಲ ಅದಕ್ಕೆ.
ಅಲ್ಲ, ಆಟ ಆಡೋ ಸಾಮಾನ್ಯಗೆ 6000 ರೂಪಾಯಿ ಅಂದ್ರೆ ಶಾಕ್ ಆಗತ್ತಿಲ್ಲ?
ಅದಾವು 6,000 ರೂಪಾಯ್ದು ಅದಾವು.
ಅಲ್ಲೇ
ಅವು ಅಂದ್ರೆ ಈ ಅದರಲ್ಲಿ ಕಾರ್ ಗಾಡಿ ಕುಂತು ಹೋಗಿರೋ 15,000 ಗಂಟ್ಲೆ ಅದಾವು.
ಕುಂತ ಹೋಗು, ಇದೇನು ಆಟ ಆಡೋದು ಅಷ್ಟೇ ಅಲ್ಲ ಇದು.
ಹಾಂ, ರಿಮೋಟ್ಕ. ಹಾಂ ಹಾಂ,
ಸೊ ನೋಡ್ರಿ, ನೀವು ನಿಮ್ಮ ಮಕ್ಕಳಿಗಿಂತ ಕಾರ್ ಏನಾದರೂ ಕೊಡಿಸಿದ್ರಿ ಅಂತಂದ್ರೆ ನೀವು ಎಷ್ಟು ರೂಪಾಯಿ ಕೊಟ್ಟಿದ್ರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾವು ಅಂಕರ 1200 ಹೇಳಿದ್ರಂತ 600 ರೂಪಾಯಿ ಬಾರ್ಗಿನ್ ಮಾಡಿ ತೊಗೊಂಬಂದಿವಿ. 500 ರೂಪಾಯಿ ಅಂಕರ ಒಟ್ಟ ಅಂದ್ರೆ ಒಟ್ಟ ಯಾರು ಕೊಡಲಿಲ್ಲ ನೋಡ್ರಿ. ಒಂದೇನಿಲ್ಲ ಒಂದು ಐದಾರು ಅಂಗಡಿ ಅಲ್ಲಿ ಎಷ್ಟು ಅಂಗಡಿ ಅದಾವ ಅಷ್ಟು ಅಂಗಡಿ ಕೇಳಿದ್ವಿ, ಕೊಡ್ಸಂಗಿಲ್ಲ.
ಒಂದು ನಾಲ್ಕೈದು ಅಂಗಡಿ. ಹಾಂ,
ನಮ್ಮ ಅರಿವಿನ ಮಕ ನೋಡ್ಬೇಕಿತ್ತು. ಆ್ಯಂಡ್ ನೀವು ಎಲ್ಲ ಕಮೆಂಟ್ ಮಾಡಿ ಕೇಳ್ತಿದ್ರಿ, ತಿರುಪತಿ ಟ್ರಿಪ್ದು ಖರ್ಚು ಎಷ್ಟು ಬಂತು ಅಕ್ಕ ಅಂಥೇಳಿ. ಟೋಟಲ್ ಒಂದು 18,000 ಒಂದು 20,000 ಬಂದೈತಲ್ಲ, 18ರಿಂದ ಒಂದು 20,000 ರೂಪಾಯಿವರೆಗೂ ಬಂತು ನೋಡ್ರಿ. ಒಟ್ಟು 7 ಮಂದಿ ಹೋಗಿವಿ, ನನ್ನ ಮಕ್ಕಳನ್ನ ಇಬ್ಬರದು ಸೇರಿಸಿ. ದೊಡ್ಡವರು 5 ಮಂದಿ, ನಮ್ಮವ್ವ, ನಮ್ಮ ತಂಗಿ, ನಾನು, ಹಸ್ಬೆಂಡ್, ನಮ್ಮ ತಮ್ಮ. ಅನ್ವಿತನ ಆಕಿ ಏನು ಸಣ್ಣಕಿಲ್ಲ, ಆಕಿನೂ ದೊಡ್ಡಕಿನ ಹೇಳಿ ಈಗ. ಅರೇನೊಬ್ಬವ ಆಕಿಂದು ಫುಲ್ ಟಿಕೆಟ್ ತೊಗೊಂತಾರೆ ಆಕಿಂದ.
ಫುಲ್ ಫುಲ್ ಟಿಕೆಟಿಂದ ತಿಂದೀವಿ.
ಏನು ಅರವಿಂದ್ ಒಬ್ಬಂದು ಹಾಫ್ ಟಿಕೆಟ್.
ಹ್ಞೂ.
ಸೊ 18ರಿಂದ ಹೆಚ್ಚು ಕಡಿಮೆ ಒಂದು 20,000ನ ಅಂತಂದು ಅನ್ಕೋರಿ. ಸೊ ಲೆಕ್ಕ ಎಲ್ಲ ಮಾಡಿದ್ರು. ನೋಡಿದ್ರೆ ನಾವು 3 ಹೊತ್ತು ಹೊರಗಡೆನೂ ಊಟ ಮಾಡಿಲ್ಲ. ಮತ್ತು ನೋಡಿದ್ರೆ
ಅಲ್ಲೇ ದೇವಸ್ಥಾನ ದೇವ್ರ ಪ್ರಸಾದ ತಿಂದೀವಿ.
ದೇವಸ್ಥಾನದಾಗನು ಪ್ರಸಾದ ಇತ್ತು ಏನೋ ದಿನದಾಗ.
ಒಮ್ಮೆ ನಾಷ್ಟಾ ಅಲ್ಲಿ ಮತ್ತೆ ತಿರುಪತಿ ಒಳಗಿದ್ದೀವಲ್ಲ, ಅಲ್ಲಿ ಹೊರಗಡೆ ಊಟ ಮಾಡಿದ್ದೀವಲ್ಲ.
ಹೊರಗಡೆ ಒಂದು ಹೊತ್ತನ ಅಷ್ಟ ಉಂಡೀವಿ ನಾವು.
ಹ್ಞೂ.
ಇನ್ನು ಮತ್ತು 2 ಹೊತ್ತು ಪ್ರಸಾದ ಉಂಡೀವಿ.
ಒಂದು ಹೊತ್ತು ಇಲ್ಲಿ ಹೋದ ದಿವ್ಸನೂ ಹೋದ ಹ್ಞೂ, ನಾಷ್ಟಾ ಗೀಷ್ಟ ಒಮ್ಮೆ ಹೊರಗೆ ಮಾಡೀವಿ.
ಮುಂಜಾನೆ ಉಂಡೀವಿ ಹೋದ ದಿವಸ. ಅದ ಹೋದ ದಿವಸ ಮುಂಜಾನೆ ಅಷ್ಟನ ಅಷ್ಟ ಮಾಡೀವಿ.
ಹಾಂ. ಅಲ್ಲಿ ಹೊರಗಡೆ ಹೋದ್ರೆ ನಾವು ಮತ್ತು ಹೊರಗಡೆ ಹೋಗಿರ್ತೀವಲ್ರಿ, ಅಂತಿಂತ ತಿಂದರೆ ಮತ್ತೆ ಪ್ರಾಬ್ಲಮ್ ಆಗಿರುತ್ತೆ ಅಂತೇಳಿ ಅನ್ನ, ಇಡ್ಲಿ, ಹಾಂ ಹಾಂ ರೈಸ್ ಇಂಥವು.
ಬರೀ ಇಡ್ಲಿ ದೋಸೆ, ಇಡ್ಲಿ ದೋಸೆ ರೈಸ್ ಇಷ್ಟ. ನಾವು ಜಾಸ್ತಿ ಅಂತ ಏನು
ಬೇರೆದು ಏನೂ ತಿನ್ನಕ್ಕೆ ಹೋಗಲಿಲ್ಲ. ಪರೋಟ,
ಪರೋಟ, ಚಪಾತಿ, ಹಿಂಗೆ ತಂದೂರಿ.
ಚಪಾತಿ, ತಂದೂರಿ ಅವ್ನ ಯಾಕೆ ತಿನ್ನಲಿಲ್ಲ ಅಂದರೆ ಮತ್ತಲ್ಲಿ ಹಾಂ ಪ್ರಾಬ್ಲಮ್ ಆಗಿ ಮತ್ತು ಹುಡುಗರಿಗೆ ಸಂಡಾಸ್ ಹತ್ತಿ ಏನರ ಪ್ರಾಬ್ಲಮ್ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಅವ್ನು ತಿನ್ನಲಿಲ್ಲ.
ಹೀಟ್ ಮೊದ್ಲು ಅಲ್ಲಿ ಎಷ್ಟು ಬಿಸಿಲಲ್ಲಿ. ಹ್ಞೂ ಹ್ಞೂ ನಾವು ಟ್ರಿಪ್ ಹೋದಾಗ ಎಲ್ಲೇ ಟ್ರಿಪ್ ಹೋದ್ರೆ ಆಯ್ತು ಫ್ರೆಂಡ್ಸ್, ನಾವು ಇಂಥದ್ದು ಮೊದಲ ಮನ್ಯಾಗಿದ್ದಾಗನ ಗೋಧಿ ಅಡ್ಗೆ.
ಸಾತ್ವಿಕ ಇದು ಸಾತ್ವಿಕ ಆಹಾರವನ್ನು ತಿಂದ್ರೆ ಏನು ಹೊಟ್ಟೆ ಏನು ಆಗೋದಿಲ್ಲ. ಅದಕ್ಕೆ ಉಪ್ಪು, ಖಾರ, ಹುಳಿ ಅವು ಕಮ್ಮಿ ಇದ್ದಿದ್ದು ತಿಂದು ಟೂರ್ ಮಾಡಿ ಬರೋದು ಒಳ್ಳೇದು.
ಹ್ಞೂ
ಅಲ್ಲಿ ಹೊರಗಡೆ ಹೋದಾಗ ಸಿಕ್ಕಿದ್ದ ತಿಂದು ಬಂದರೆ ಪ್ರಾಬ್ಲಮ್ ಆಗ್ಬಾರ್ದು.
ಹ್ಞೂ ಅದಕ್ಕೆ ನಾ ಪ್ರಾಬ್ಲಮ್. ನಾವು ಮನ್ಯಾಗಿದ್ದಾಗನ ಗೋಧಿ ಅಡುಗೆ ಅಷ್ಟು ತಿನ್ನಂಗಿಲ್ಲ.
ಆದರೂ ಆ ಬರೋ ದಿವಸ ನಾವು ಅಲ್ಲಿಂದ ಬರುವ ಮತ್ತೆ ಊರಿಗೆ ಬರಾಕತ್ತೀವಲ್ಲ ಅಂಥೇಳಿ ಐವತ್ತು ತಿಂದೀವಲ್ಲ, ಏನು ಸಮೋಸ ತಿಂದು ಗಂಟ್ಲೆಲ್ಲ
ಸಮೋಸ ಹೋಗೋದೇನೋ ತಿಂದೀವಿ ಸಮೋಸ ಗಾಡ್ಯಾಗ.
ಗಾಡ್ಯಾಗ ತಿಂದ್ರೆ ಅವು ಇಲ್ಲಿ ಚಲೋ ಇದ್ವು, ಅಲ್ಲಿ ಸರಿ ಇದ್ದಿಲ್ಲ ಅವು, ಗಂಟ್ಲ ಹಿಡಿದು ಬಿಡುತ್ತೆ ನೋಡ್ರಿ.
ಹಾಂ
ಅದನ್ನ ಸಮೋಸ ಒಂದು ತಿಂದೀವಿ.
ಹೆವಿ ಸ್ವಲ್ಪ ಆಯಿಲ್ ಇತ್ತದು ಬರೋದಿನ.
ಹ್ಞೂ.
ಸಮೋಸ ಏನು ತೊಗೊಂಡಿದ್ರೆ ಸ್ವಲ್ಪ ಆಯಿಲಿ ಜಾಸ್ತಿ ಇತ್ತದ. ಸಮೋಸ ಒಂದ ನೋಡ್ರಿ ನಾವು ಹಿಂಗೆ ಗೋಧಿ ಅಡುಗೆ ಒಳಗೆ ತಿಂದಿದ್ದು ಅಂತ ಅಂದ್ರೆ. ಇನ್ನು ಉಳ್ದಿದ್ದೆಲ್ಲ ಇಡ್ಲಿ, ವಡ, ಹಿಂಗೆ ದೋಸೆ. ನಾನಂಕ ಜಾಸ್ತಿ ದೋಸೆನ ತಿಂದೀವಿ. ಸೊ ನಾನೇನು ಪ್ರಿಫರ್ ಮಾಡ್ತೀನಿ ಅಂತಂದ್ರೆ ಟ್ರಿಪ್ ಹೋದಾಗ ಜಾಸ್ತಿ ಹೆವಿ ಫುಡ್ ತಿನ್ನಬಾರ್ದು. ಹಿಂಗೆ ಚಪಾತಿ, ತಂದೂರಿ, ಪೂರಿ ಇಂಥವೆಲ್ಲ ತಿನ್ನಬಾರ್ದು ನೋಡ್ರಿ. ಉಪ್ಪಿಟ್ಟು ಒಂದಿನ ತಿಂದ್ವಿ ದೇವಸ್ಥಾನದೊಳಗೇನು. ನೈಟ್ ಏನು ನಾವು ದರ್ಶನ ತೊಗೊಳಕಂತೇಳಿ 8:30 ಕ್ಯೂ ಏನು ಹಚ್ಚಿದಲ್ಲ ಫ್ರೆಂಡ್ಸು. ಸೊ ಅವತ್ತು ನೈಟ್ ಅಲ್ಲೇ 1:30ಗೆನ ಲಾಕ್ ಮಾಡಿಬಿಟ್ರು ಒಂದು ರೂಮ್ನ್ಯಾಗ. ಮಾರ್ನಿಂಗ್ ಅವತ್ತು ಉಪ್ಪಿಟ್ಟಿತ್ತು.
ಬುಳ್ಳಪ್ಪ ಬುಳ್ಳಪ್ಪ ನಾವು ಹೋದ ದಿವ್ಸ ಪುರಿ ತಿಂದೀವಿ. ನೀವು ನಿಮ್ಮನ್ನ ಅಲ್ಲಿ ಪಳಕ್ಕೆ ಹಚ್ಚಿದ್ದೀವ, ಹಚ್ಚಕ್ಕೆ ಇದ್ದೀವಲ್ಲ, ಅಲ್ಲಿ ಪೂರಿ ತಿಂದ ಹೋಗೀವಿ.
ನೀವು ನಾವು ತಿಂದಿಲ್ಲ. ಹಾಂ
ಅಷ್ಟೊಂದು ಲೈಕ್ ಆಗಲಿಲ್ಲ ನಮಗೆ ಅವು.
ಹಾಂ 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 ಉಪ್ಪಿಟ್ಟಿತ್ತು ನೋಡ್ರಿ ದೇವಸ್ಥಾನದಾಗ. ಸೊ ಅವತ್ತು ಅಷ್ಟ ನಾವು ಗೋಧಿ ಅಡುಗೆ ತಿಂದಿದ್ದಾನೆ ಇಷ್ಟ.
ಹಾಂ. ಉಪ್ಪಿಟ್ಟು ತಿಂದಾಗ ಎಷ್ಟು ತ್ರಾಸ ಆತು ನಮಗೆ. ಮಳ್ಳ ಮರಿದ್ರಿಂದ ಉಪ್ಪಿಟ್ಟ ತಿನ್ನಿಲ್ಲ ನಾವು.
ನಮಗೇನಾಗಿಲ್ಲ, ಹಸ್ಬೆಂಡ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತಂತ. ಹಸ್ಬೆಂಡ್ ಸ್ವಲ್ಪ ಪ್ರಾಬ್ಲಮ್ ಆಯ್ತಂತಲ್ಲ ಉಪ್ಪಿಟ್ಟು ತಿಂದಾಗ. ಸೊ ನಮಗೇನು ಅಂತೇನು ಪ್ರಾಬ್ಲಮ್ ಆಗಿರಲಿಲ್ಲ.
ಹಾಂ.
ಇನ್ನೊಂದೇನಂದ್ರೆ ಟ್ರಾವೆಲ್ ಮಾಡುವಾಗ ನೀರನ್ನು ಕಮ್ಮಿ ಕುಡ್ದಿರ್ತೀವಿ. ಮತ್ತು
ಮತ್ತು ಉಪ್ಪಿಟ್ಟು ತಿಂದ ದಿವ್ಸನ ಅಲ್ಲಿ ಫಾಳೆ ಹಚ್ಚಿ ಎಕ್ಸಿಟ್ ಆಗಿ ಬಂದು ಬರಲಿಲ್ಲ ನಮ್ಮ ಮನೆಗೆ.
ಸ್ವಲ್ಪ ಎಲ್ಲ ಲಿಮಿಟ್ ಒಳಗೆ ಫುಡ್ ತೊಗೋಬೇಕು ಟ್ರಿಪ್ ಮಾಡುವಾಗ. ಎಲ್ಲರದು ಸ್ವಲ್ಪ ಹೆಲ್ತ್ ಒಂದೇ ರೀತಿ ಇರಂಗಿಲ್ಲ, ಅಂದರೆ ಎಲ್ಲದಕ್ಕೂ ತಡ್ಕೊಳಂಗಿಲ್ಲ, ಬಾಡಿ ಸಪೋರ್ಟ್ ಮಾಡಂಗಿಲ್ಲ. ಕೆಲವ್ರು ಎಲ್ಲ ನೋಡೀವಿ, ಅವ್ರಿಗೆ ಏನು ತಿಂದ್ರು ಏನೂ ಆಗಂಗಿಲ್ಲ, ಚಪಾತಿ ತಂದೂರಿ ಎಲ್ಲ ಸಿಕ್ಕಿದ್ದ ಹೊಡಿತಿರ್ತಾರೆ, ಎಲ್ಲ ಮಟನ್ನು ಚಿಕನ್ನು ಅಂಥೇಳಿ.
ಎಲ್ಲ ತಿಂತಾರೆ.
ಸೊ ಅವೆಲ್ಲ ಹೀಟ್ ಜಾಸ್ತಿ ಬಾಡಿಗೆ. ನಾವು ಎಲ್ಲಿ ಮನ್ಯಾಗಿದ್ದಾಗನ ನೆಟ್ಟಗೆ ನಾವು ಗೋಧಿ ಅಡುಗೆ ತಿನ್ನಂಗಿಲ್ಲ. ಸೊ ಇನ್ನು ಟ್ರಿಪ್ ಹೋದಾಗ ಇನ್ನೂ ಹೆಚ್ಚಿಗೆ ತಿನ್ನಂಗಿಲ್ಲ ನೋಡ್ರಿ. ಸೊ ಅದು ಒಂದು ಇಷ್ಟ. ಒಂದು ದಿನದಾಗ ಒಂದು ಹೊತ್ತನ ನಾವು ಔಟ್ಸೈಡ್ ತಿಂದೀವಿ.
ಹ್ಞೂ.
ಸೊ ಟೋಟಲ್ ಒಂದು 18,000 ರಿಂದ 20,000 ಬಂದೈತೆ ನೋಡ್ರಿ. ನೀವು ಹಿಂಗೆ ಫ್ಯಾಮ್ಲಿ ಟ್ರಿಪ್ ಹೋಗೋದಿತ್ತು ಅಂತಂದ್ರೆ ಒಂದು 20,000 ಇಟ್ಕೊಂಡು ಹೋಗ್ಬಿಡ್ರಿ.
ಅಲ್ಲೇ ಅಲ್ಲೇ ಅಂದರೆ ಒನ್ ಡೇ ಸಿಟಿ ಒಳಗೆ ಒಂದು 1800 ರೂಪಾಯಿ ಕೊಟ್ಟು ಅಲ್ಲೇ ಒಂದು ಒಂದು ನಾಲ್ಕು ಪ್ಲೇಸ್ ತೋರಿಸಿದ್ರಲ್ಲ.
ಸೊ ನೀವೆಲ್ಲರೂ ಕಮೆಂಟ್ ಮಾಡಿ ಹೇಳ್ರಿ, ಯಾರೆಲ್ಲ ನೋಡ್ತಿರೋಂಥ ವ್ಯೂವರ್ಸ್, ನೀವು ತಿರುಪತಿಗೆ ಹೋಗಿದ್ರಿ ಅಂತಂದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತಂದು. ಸೊ ನಾವು ತಿಳ್ಕೊಂಡಂಗೆ ಆಗತ್ತೆ. ಸೊ ನಮ್ಮ ಎಕ್ಸ್ಪೀರಿಯನ್ಸ್ ಅಂತೂ ನೀವು ನೋಡಿರ್ತೀರಿ ಯಾವ ರೀತಿಯಾಗಿತ್ತು ಅಂಥೇಳಿ. ಡೈಲಿ ಒಂದು ಬ್ಲಾಗ್ನು ಮಿಸ್ ಮಾಡ್ಲಾರ್ದಂಗೆ ನೋಡಿದ್ರಿ ಅಂತಂದ್ರೆ. ಸೊ ಎಲ್ಲೆಲ್ಲೆಲ್ಲ ನಾವು ಫಸ್ಟ್ ಟೈಮ್ ಹೋಗಿದ್ದಲ್ಲ, ಸೊ ಫಸ್ಟ್ ಟೈಮ್ ಹೋದಾಗ ಯಾರಿಗಾದ್ರೂ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅಂತೂ ಆಗೇ ಆಗಿರ್ತೈತಿ. ನೆಕ್ಸ್ಟ್ ಟೈಮ್ ಈ ಹೋಗುವಾಗ ನಾವು ಈ ತಪ್ಪು ಮಾಡಬಾರ್ದಿತ್ತು, ಇವಾಗಂತೂ ಗೊತ್ತಾಗೈತೆ ನಮಗೆ ಎಲ್ಲಿ ಏನೇನು ತಪ್ಪು ಮಾಡಬಾರ್ದು ಅಂತೇಳಿ.
ಹ್ಞೂ ಹ್ಞೂ.
ಸೊ ಫಸ್ಟ್ ಟೈಮ್ ಹೋದಾಗ ಒಂದಲ್ಲ ಒಂದು ಮಿಸ್ಟೇಕ್ ಆಗಿರ್ತೈತಿ. ಸೊ ನಾವು ಏನೋ ಇನ್ಫಾರ್ಮೇಷನ್ ಏನೋ ತೊಗೊಂಡು ಹೋಗಿಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಹೆಂಗೆ ಹೋಗೋದು ಏನು ಅಂತೇಳಿ.
ಅಲ್ಲೇ ನಾವು ಕಾರ್ಗಡೆ ಹೋದಿವಲ್ಲ, ಬಸ್ನಾಗ ಹೋದ್ರೆ ಡ್ರೈವರ್ ತೋರಿಸೋದೇ ಇಲ್ಲ.
ತೋರ್ಸೋದನ್ನ ಹಾಗಾಗಿ.
ಎಲ್ಲಿ ಆ ತಿರುಪತಿ ತಿಮ್ಮಪ್ಪಂದು ಆ ಕಣ್ಣಿನಲ್ಲಿ ಫೇಸ್ ತೋರಿಸಿದ್ನಲ್ಲವ.
ಹಾಂ, ತಿರುಪತಿ ತಿಮ್ಮಪ್ಪಂದ ನ್ಯಾಚುರಲ್ ತಿರುಪತಿನ.
ಹಾಂ, ಸೇಮ್ ಹಂಗೈತಿಲ್ಲ ಅದು. ಹಾಂ, ನ್ಯಾಚುರಲ್ ತಿರುಪತಿ.
ಹಾಂ,
ಆ ಗುಡ್ಡದ ಮೇಲೆ ನೀನು ತೋರಿಸೋಲ್ಲ ತೋರಿಸೋಲ್ಲ ಅವರು.
ಬಸ್ನ್ಯಾಗ ಹೋಗಿದ್ರ ಅದು ನಮ್ಮ ನೋಡಕ್ ಹಾಕಿದ್ದಿಲ್ಲ ಬಿಡು.
ಆ ಪ್ರೈವೇಟ್ ಕಾರ್ ಗಾಡಿಯಾಗ ಹೋಗಿದ್ದೀವಲ್ಲ, ಅವ್ರು ತರಗಿಸಿ ನಿಂದಿರಿಸಿ ತೋರಿಸ್ಕೊಂಡು ಹೋದರು.
ಅವ್ರು ನಿಂದಿರ್ಸಿ ತೋರಿಸಿದ್ರು, ಚೆನ್ನಾಗಿತ್ತು. ನಾವು ಅದು ಫಸ್ಟ್ ತಿರುಪತಿ ಹೋದಾಗ ತಿರುಪತಿ ದರ್ಶನ ಆಗಿದ್ದು ನೋಡ್ರಿ ಗುಡ್ಡದಾಗ, ಚೆನ್ನಾಗಿತ್ತು.
ಹ್ಞೂ ಹ್ಞೂ.
ಸೊ ನೀವು ಆ ಸೀನ ನೋಡಿರ್ತೀರಿ ಅಂತ ಅನ್ಕೊಂಡು, ನೋಡಿದ್ರಿ ಅಂದ್ರೆ ಹೆಂಗೆ ಅನಿಸ್ತು ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ನೆಕ್ಸ್ಟು ನೀವು ಏನಾದ್ರು ತಿರುಪತಿಗೆ ಹೋಗೋದಿತ್ತು ಅಂತಂದ್ರೆ ಎಲ್ಲ ವ್ಲಾಗ್ನಾಗೂ ನಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಂಡಿನಿ. I hope ನಿಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ಬೇಕಿದ್ರೆ ಇನ್ನೊಂದು ಸಪ್ರೇಟ್ ತಿರುಪತಿಗೆ ನಾವು ಯಾವ ರೀತಿಯಾಗಿ ಹೋಗಬೇಕು, ಏನೇನೋ ಎಲ್ಲ ಇನ್ಫಾರ್ಮೇಷನ್ ತಿಳ್ಕೊಂಡು ಹೋಗ್ಬೇಕು ಅಂತಂದು ಒಂದು ಸಪ್ರೇಟ್ ವ್ಲಾಗ್ ಸಪ್ರೇಟ್ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ನಿಮ್ಗೆ ಹೆಲ್ಪ್ ಆಗ್ಬೋದು, ಮತ್ತು ನಮಗೂ ಮುಂದೆ ಹೆಲ್ಪ್ ಆಗುತ್ತೆ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಇಟ್ಕೊಂಡೆ ಅಂತಂದ್ರೆ. ಸೊ ಹೆಂಗೆಲ್ಲ ಹೋಗಬೇಕು, ಟ್ರೈನು ನಮ್ಗೆ ಇದು ಸಿಗಲೇ ಇಲ್ಲ, ರಿಸರ್ವೇಷನ್ ಸಿಗಲಿಲ್ಲ ಅಂದರೂ ನಾವು ಆರಾಮಾಗನ ಹೋದ್ವಿ.
ರಿಸರ್ವೇಷನ್ ಸಿಗಲಿಲ್ಲ, ಅದು ಲಾಸ್ ಆತು ನಮಗೆ.
ಬಟ್ ಏನಂದ್ರೆ 600 ರುಪೀಸ್ ಲಾಸ್ ಆಯ್ತು ನೋಡ್ರಿ. ಮತ್ತು ನಾವು ಕ್ಯಾನ್ಸಲ್ ಮಾಡ್ಕೊಂಡಿಲ್ಲ, ಮತ್ತು ಅವರ ಕ್ಯಾನ್ಸಲ್ ಮಾಡ್ಯಾರ ಫ್ರೆಂಡ್ಸ್.
ಅದು ರಿಸರ್ವೇಷನ್.
ಆದ್ರೂ 600 ರುಪೀಸ್ ಕಟ್ ಮಾಡ್ಕೊಂಡ್ರು. ಅಲ್ಲ, ನಮ್ಮ ಕಡೆ ಏನು ತಪ್ಪೈತಿ 600 ರೂಪಾಯಿ ಕಟ್ ಮಾಡ್ಕೊಂಡಾರು?
ಹಾಂ, ಹೌದು. ಹ್ಞೂ.
ಅವ್ರ ಕಡೆ ತಪ್ಪೈತಿಲ್ಲ, ಅವರೇ ಕಟ್ ಮಾಡ್ಕೋಬೇಕು 600 ರೂಪಾಯಿ.
ಕಟ್ ಮಾಡ್ಕೊಂಬಿಟ್ರು.
ಅವತ್ತು ಹಾಕಿದ್ರು 3,000 ರೂಪಾಯಿ ಫಂಡ್.
ರೀಫಂಡ್ ಹಾಕಿದ್ ಬಿಡ್ರಿ ಅಮೌಂಟು. ನಾವು ಅವತ್ತ ಟ್ರೈನ್ ಆಗಿದ್ವಿ, ಅವತ್ತ ರೀಫಂಡ್ ಮಾಡಿ.
3,000 ರೂಪಾಯಿ ಟಿಕೆಟ್ ಬುಕ್ ಆಗಿತ್ತಾ, 2400 ರೂಪಾಯಿ ಹಾಕಿದ್ರು ರಿಫಂಡ್. 600 ರೂಪಾಯಿ ಒಂದು 20% ಕಟ್ ಮಾಡಿದ್ರು.
ಅಲ್ಲ, ನಾವು ಕ್ಯಾನ್ಸಲ್ ಮಾಡ್ಕೊಂಡಿದ್ವಿ ಅಂದ್ರೆ ಅವ್ರು ಕಟ್ ಮಾಡ್ಕೊಂಡ್ರಾಗ ಅರ್ಥ ಇರ್ತೈತಿ.
ಹೌದು, ಮಾಡಿದ್ರೆ ಏನು ಮಾಡೋದು, ಹೋಲ್ ಬಿಡು.
600 ರೂಪಾಯಿ ಅಂದ್ರೆ ಸುಮ್ಮನೆ ಅದಂಕರ್ ಭಾಳ ಬೇಜಾರಾಯ್ತು ನೋಡ್ರಿ.
ಹ್ಞೂ ಹ್ಞೂ
ನಾವೇನು ಕ್ಯಾನ್ಸಲ್ ಮಾಡ್ಕೊಂಡಿಲ್ಲ, ಏನಿಲ್ಲ, ಮತ್ತು ಅವರ ಕ್ಯಾನ್ಸಲ್ ಮಾಡ್ಯಾರ ಸೀಟ್ ಇಲ್ಲ ಅಂಥೇಳಿ. ಆದರೂ 600 ರೂಪಾಯಿ ವೇಸ್ಟ್ ಅದು. ಅದ ಬೇಜಾರಾತು, ಭಾಳ ಅಂದ್ರೆ ಭಾಳ ಬೇಜಾರಾತು. ಇತ್ತಾಗ ಸೀಟೂ ಸಿಗ್ಲಿಲ್ಲ ನಮ್ಮ, ಇತ್ತಾಗ 600 ರೂಪಾಯಿನೂ ಹೋದ್ವಲ್ಲ ಅಂತೇಳಿ ಹೊಟ್ಟೆ ಎಲ್ಲ ಉರಿತು. ಸೊ ಅದ ಅನಿಸ್ತೈತಿ, ಸೀಟ್ ಬುಕ್ಕ ಮಾಡಬಾರ್ದಿತ್ತು ನಾವು, ಸುಮ್ಮನೆ 600 ರೂಪಾಯಿ ಸುಮ್ಮನೆ ವೇಸ್ಟ್ ಆದಲ್ಲ ಅಂತಂದು ಅನಿಸ್ತು.
ಆದ್ರೆ ನಾವು ನಮಗೆ ಮತ್ತೆ ಮಲ್ಕೊಂಡು ಹೋಗಂಗೆ. ಹಾಂ, ಅದು ಮಲ್ಕೊಂಡು ಹೋದಿವಲ್ಲ ಅಲ್ಲೇ ತೃಪ್ತಿ ಬಂತು ಸಾಕು, ಅಷ್ಟೇ ಸಮಾಧಾನ ಪಡೋದು. ಆ ಸೀಟ್ ಸಿಕ್ತಲ್ಲ ಅಂತೇಳಿ.
ಅದ ಹೋಗುವಾಗನ ಅದ ತಿರುಪತಿ ಹತ್ರನ ಕೇಳ್ಕೊಂಡೋಗಿದೆ, ತಿರುಪತಿ ತಿಮ್ಮಪ್ಪ ನಮ್ಮ ದರ್ಶನ ಚೆನ್ನಾಗಿ ಆಗೋಂಗ್ ಮಾಡಪ್ಪ, ನಮ್ಮ ಜರ್ನಿ ಈ ಜರ್ನಿ ಚೆನ್ನಾಗಿ ಆಗೋಂಗ್ ಮಾಡಂತಂದು ದೇವ್ರ ಹತ್ರ ಕೇಳ್ಕೊಂಡೋಗಿದ್ದೆ.
ಹಾಂ
ಆರಾಮ್ ನಮಗೆಲ್ಲ ಮಲ್ಕೊಳಕ್ಕೂ ಸೀಟ್ ಸಿಕ್ಕು, ಮತ್ತು ಕುಂತು ಹೋಗೋನು ಸೀಟ್ ಆರಾಮಾಗಿ ಕುಂತು ಒಟ್ಟು ಜರ್ನಿ ಮಾಡಿದ್ವಿ. ಹೋಗ್ತಾ ಬರ್ತಾ ಎರಡು ಜರ್ನಿ ಆರಾಮಿತ್ತು ನೋಡ್ರಿ. ನಾವು ಜನರಲ್ ಬೋಗಿ ಒಳಗೆ ಹೋಗಿದ್ರು ಅದ ಖುಷಿ ಆಗಿದ್ದು ಅಂತಂದ್ರೆ. ಬಟ್ 600 ರೂಪಾಯಿ ಲಾಸ್ ಆತಲ್ಲ, ಅದು ಸ್ವಲ್ಪ ಭಾಳ ಬೇಜಾರಾಯ್ತು. ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ಸೊಲ್ಯೂಷನ್ ಇಲ್ಲ ನೋಡ್ರಿ. ಕಟ್ ಮಾಡ್ಕೊಂಡ್ರೆ ಅಷ್ಟು ಕಟ್ ಮಾಡ್ಕೊಂಡು ಗಪ್ ಕುಂತೇವಿ.
ಹಾಂ, ತಿರುಪತಿ ತಿಮ್ಮಪ್ಪ ಅದು ಪ್ಲೇಸ್ ಚಲೋ ಅದ. ಅದಕ್ಕಿಂತಲೂ ಹಾಂ ಅದಕ್ಕಿಂತಲೂ ಗೋವಿಂದರಾಜ ಮೂರ್ತಿ ಚಲೋ.
ಇನ್ನೂ ಎಷ್ಟೊಂದು ಪ್ಲೇಸ್ ಇದ್ದು ಹೆಚ್ಚು ಹೇಳ್ಬೇಕು ಅಂತಂದ್ರೆ ನಮ್ಗೆ ನೋಡಕ್ಕೆ. ಗೋವಿಂದರಾಜ
ಅದಕ್ಕಿಂತಲೂ ಪದ್ಮಾವತಿ ದೇವಸ್ಥಾನ ಅದು ಚಲೋ ಅದ.
ಬರುವಾಗ ನೋಡ್ಕೊಂಡ್ ಬಂದ್ವಿಲ್ಲ, ಎಲ್ಲದಕ್ಕಿಂತ ಕಾಳಹಸ್ತಿನ ಚಲೋ ಇತ್ತು.
ಎಲ್ಲದಕ್ಕಿಂತ ಫೇಮಸ್ ಆಗಿ ದೇವಸ್ಥಾನ ಆರ್ಟ್ ಎಲ್ಲ ನೋಡಿದ್ರೆ ದೊಡ್ಡದು. ಮತ್ತು ಕಾಳಹಸ್ತಿ ಟೆಂಪಲ್.
ಕಾಳಹಸ್ತಿ ಕಾಳಹಸ್ತಿ ಟೆಂಪಲ್ ಭಾರಿ ಇತ್ತು ಬಿಡ್ರಿ.
ಹ್ಞೂ
ಬಟ್ ಏನಂದ್ರ ನೋಡ್ರಿ, 1 ಸೆಕೆಂಡ್ 2 ಸೆಕೆಂಡ್ ತಿರುಪತಿ ವೆಂಕಟೇಶ್ವರನ ದರ್ಶನ ತಗೊಳಕ ಏನಿಲ್ಲ ಅಂದ್ರ
ಅನ್ವಿತ ನಾವು ಸರಿಯಾಗಿ ನೋಡಲಿಲ್ಲ ಅಂತ ಅಂತ ಅಳಕತ್ಬಿಟ್ಲು, ಹಿಂಗೆ ನನ್ನ ದಬ್ಬಿಟ್ರು ಅಂಥೇಳಿ.
ಹಿಂಗ್ ದಬ್ತಿರ್ತಾರ ಫ್ರೆಂಡ್ಸ್, ಸರಿಯಾಗಿ ಚಂದಾಗ ಹಿಂಗ ದೇವ್ರಿಗೆ ನೆಮ್ಮದಿಯಾಗಿ ತೃಪ್ತಿಯಾಗಿ ನಮಸ್ಕಾರ ಮಾಡಾಕೊಂಡು ಬಿಡಂಗಿಲ್ಲ, ಹಾಗೆ ಹಿಂಗ ದಬ್ತಿರ್ತಾರ.
ಮತ್ತಲ್ಲಿ ಪೊಲೀಸರು ಮತ್ತು ಅಲ್ಲಿ ಸಮಾಜ ಸೇವಕರು ಅಂಥೇಳಿ ಓಂ ಶಾಂತಿ ಅವರು ಇದನ್ನ ಚಿನ್ನ ಹಾಕ್ಕೊಂಡಿದ್ರಲ್ಲ, ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡಿದೆ, ನೋಡ್ರಿ ನೀವು ನಮ್ಮ ಮಗಳನ್ನ ದಬ್ಬಿಟ್ಟಿದ್ರಿ, ನಮ್ಮ ಮಗಳು ನೋಡಿಲ್ಲ, ತಿಮ್ಮಪ್ಪನ ಮೂರ್ತಿ ಬಾಲಾಜಿನೂ ನೋಡಲಿಲ್ಲ, ಅದಕ್ಕೆ ಸ್ವಲ್ಪ ಆಗಿ ನಾನಲ್ಲ, ನಾನು ನೋಡಿದ್ದೀನಿ, ನಮ್ಮ ಮಗಳು ನೋಡಿಲ್ಲ ಅಂತ ರಿಕ್ವೆಸ್ಟ್ ಮಾಡಿದ್ದೆ.
ಹ್ಮ್ ಹ್ಮ್ ಅಳಕತ್ತಾಳ್ರಿ.
ಅಲ್ಲಿ ಒಂದು 2 ಮಿನಿಟ್ ನಾನು ಆಕಿನ ಅಷ್ಟೇ ಬಿಟ್ರು.
ಆಕಿನ ಅಷ್ಟ ಬಿಟ್ರೆ ನೀನ್ ಕಳ್ಸಿದ್ರ.
ಒಂದು 2 ಮಿನಿಟ್ ನಿಂದ್ರ ಅಂದ್ರೆ ನಿಂದ್ರಿಸಿದೆ. ಮತ್ತೆ ಈ ಕಡೆ ಕರ್ಸಿ ತೋರಿಸಿ ಕಳ್ಸಿದ್ರು ನೋಡಿ.
ಮತ್ ಇನ್ನೊಂದ್ ಏನಾದ್ರು ಫ್ರೆಂಡ್ಸ್, ಅಲ್ಲಿ ಒಳಗೆ ಎಂಟ್ರಿ ಆಗ್ತಿದ್ದನ ಫುಲ್ಲು ಕತ್ಲು ಕತ್ಲು ಕತ್ಲು, ಲೈಟ ಇಟ್ಟಿಲ್ಲ.
ಅವಾಗ ಲೈಟ ಇಟ್ಟಿಲ್ಲ
ದೇವ್ರ ದರ್ಶನ ಚಂದಾಗ.
ಒಳಗೆ, ಸಣ್ಣದಾದ ಮೂರ್ತಿ ಹತ್ರ ಸಣ್ಣದೊಂದು ಲೈಟ್.
ನಾವ್ ನೋಡ್ರ ಮೂರ್ತಿ ಫುಲ್ಲು ಒಳಗೈತೆ ಅದು ವೆಂಕಟೇಶ್ವರನ ಮೂರ್ತಿ. ಅಲ್ಲಿ ಅಷ್ಟ ಒಂದ್ ಸ್ವಲ್ಪ ಬೆಳಕಿಟ್ರ, ಅಲ್ಲಾದ್ರೂ ಫುಲ್ ಫೋಕಸ್ ಬೆಳಕುನು ಇಲ್ಲ ಅಲ್ಲಿ. ಫುಲ್ ವೆಂಕಟೇಶ್ವರ ಕಣ್ಣಿಗೆ ಎದ್ದು ಹೊಡೆಯಂಗನು ಇಲ್ಲ. ಫುಲ್ ಅಬ್ಸರ್ವ್ ಮಾಡಬೇಕು, ಅಬ್ಸರ್ವ್ ಮಾಡಿದಾಗ ಕಾಣಿಸ್ತಾನ ಅದು ವೆಂಕಟೇಶ್ವರ ಮೂರ್ತಿ. ಸೊ ಅಷ್ಟೊಂದು ನೀಟಾಗ ದರ್ಶನನೂ ಇಲ್ಲ. ರಾತ್ರಿ ಎಲ್ಲ ನಿದ್ದೆಗೆಟ್ಟು ಕಾಲು ನೋವು ಮಾಡ್ಕೊಂಡು ಕ್ಯೂ ಒಳಗೆ ನಿಂತು 9 ಕಿಲೋಮೀಟರ್ ಐತೆ ಅಂತದು ಒಟ್ಟು ಕ್ಯೂ ಅಲ್ಲಿ ಹೇಳ್ತಿದ್ರು, ನಮಗೂ ಗೊತ್ತಿಲ್ಲ.
ಅದು ಬೆಟ್ಟ ಹತ್ತಿ ಬರ್ಬೇಕಾದ್ರೆ 5 ಕಿಲೋಮೀಟ್ರ್ ಫುಲ್ ಅಪ್, 5 ಕಿಲೋಮೀಟ್ರ್ ಸ್ಲೋ.
ಹಾಂ ಹಾಂ
ಸ್ಲೋ ಅಂದ್ರೆ ಲೆವೆಲ್.
ಲೆವೆಲ್ ಐತಂತ. ಮೊದಲೆಲ್ಲ ಮೆಟ್ಲು ಹತ್ಕೊಂಡು ಯಾರು ಗುಡ್ಡ ಹತ್ಕೊಂಡು ಯಾರು ಬರ್ತಾರಲ್ಲ, ಸೊ ಅವ್ರಿಗೆ ಜಲ್ದಿ ದರ್ಶನ, ಡೈರೆಕ್ಟ್ ದರ್ಶನ ಇರ್ತಿತ್ತಂತ.
ಡೈರೆಕ್ಟ್ ದರ್ಶನ.
ಅದನ್ನ ಇವಾಗ ಕ್ಯಾನ್ಸಲ್ ಮಾಡ್ಯಾರ ಅಂತ ನೋಡ್ರಿ, ಮೊದಲು ಇತ್ತಂತದು.
ಈಗ ಅದನ್ನ ಕ್ಯಾನ್ಸಲ್ ಮಾಡಿಬಿಟ್ರು. ಹ್ಞೂ.
ಅಂದ್ರ ಮತ್ತು ಡೈರೆಕ್ಟ್ ದರ್ಶನ ಅಂತಂದ್ರೆ ಎಲ್ಲಾರು ಆರಾಮ್ ಮೆಟ್ಲು ಹತ್ಕೊಂಬಂದು ದರ್ಶನ ಮಾಡ್ಕೊಂಡು ಹೋಗ್ಬೋದಲ್ಲ ಅಂತಂದು ಅದಕ್ಕೂ ಹೆವಿ ಜನ ಹೋಗಿರ್ಬೇಕು ದರ್ಶನಕ್ಕೆ.
ಹಾಂ, ಹೌದು.
ಅದನ್ನೂ ಕ್ಯಾನ್ಸಲ್ ಮಾಡ್ಯಾರ ಅಂತ ಈಗ. 1 ಸೆಕೆಂಡ್ 2 ಸೆಕೆಂಡ್ ವೆಂಕಟೇಶ್ವರ, ತಿರುಪತಿ ವೆಂಕಟೇಶ್ವರ ದರ್ಶನಕ್ಕೆ ರಾತ್ರಿ ಎಲ್ಲ ನಿದ್ದೆಗೆಟ್ಟು ಕ್ಯೂನ ನಿಂತು ಹೋಗ್ಬೇಕಲ್ಲ, ಅದ ಇದಾಗಿದ್ದಂದ್ರ.
<laughs> ಹ್ಞೂ, ಹೌದು.
ತಿರುಪತಿ ತಿಮ್ಮಪ್ಪ ಹೆಂಗ್ ದರ್ಶನ ಮಾಡಿಸ್ಕೊಂತ ನೋಡು.
ಹ್ಞೂ
ಸೊ ನಮ್ದು ಎಕ್ಸ್ಪೀರಿಯನ್ಸ್ ಅಂತೂ ಚೆನ್ನಾಗಿತ್ತು ನೋಡ್ರಿ ಒಟ್ಟಿನಲ್ಲಿ. ತಿರುಪತಿ ಫಸ್ಟ್ ಟೈಮ್ ತಿರುಪತಿಗೆ ಹೋಗಿದ್ರು. ಆ್ಯಂಡ್ ಇನ್ನೊಂದೇನಂದ್ರೆ ಹೋಗುವಾಗ ಏನು ಭಯ ಆಗಿತ್ತಂದ್ರೆ ನಮಗೆ ಕನ್ನಡ ಬರ್ತೈತಿ, ಹಿಂದಿ ಬರಲ್ಲ, ತೆಲುಗು ಬರಲ್ಲ, ತಮಿಳ್ ಬರಲ್ಲ.
ಹ್ಞೂ. <laughs>
ಆಂಧ್ರ ಪ್ರದೇಶ ಅಂದ್ರೆ ಅಲ್ಲಿ ಜಾಸ್ತಿ ಮಾತಾಡೋದು ತೆಲುಗು, ತಮಿಳು.
ಕನ್ನಡದ ಮಾತಾಡೋರು ಅದಾರ.
ಕನ್ನಡದವ್ರನ್ನೂ ಇದ್ರು ಪುಣ್ಯಕ್ಕೆ, ಕನ್ನಡದವ್ರು ಸಿಕ್ಕರು. ಸೊ ಒಟ್ನಲ್ಲಿ ಹೆಂಗೋ ಒಟ್ಟು ಪಾರಾಗಿ ಬಂದ್ವಿ ಆಂಧ್ರ ಪ್ರದೇಶಕ್ಕೆ ಹೋಗಿ, ತಿರುಪತಿಗೆ ಹೋಗಿ. ನಮ್ಗೆ ಹಿಂದಿ, ಇಂಗ್ಲೀಷು, ತೆಲುಗು, ತಮಿಳ್ ಬರಲಿಲ್ಲ ಅಂದ್ರು ನಮಗೆ ನೋಡ್ರಿ ಬರೀ ಕನ್ನಡ ಲ್ಯಾಂಗ್ವೇಜ್ ಒಂದೇ ಬರ್ತೈತಿ. ಹಿಂದಿ ಇಂಗ್ಲೀಷ್ ಸ್ವಲ್ಪ ಮ್ಯಾನೇಜ್ ಅಷ್ಟ ಮಾಡ್ತೀವಿ ಅಂತ ಏನು ಪಕ್ಕಾನು ಬರಂಗಿಲ್ಲ. ಒಟ್ಟು ಮ್ಯಾನೇಜ್ ಮಾಡಕ್ಕೆ ಬಂದ್ರೂ ಒಟ್ಟು ಪಾರಾಗಿ ಬಂದ್ವಿ ನೋಡ್ರಿ, ಒಟ್ಟು ಚೆನ್ನಾಗಿತ್ತು. ಸೊ ನಮ್ಮ ಎಕ್ಸ್ಪೀರಿಯನ್ಸ್ನ ಈ ಬ್ಲಾಗ್ನಾಗ ಶೇರ್ ಮಾಡ್ಕೊಂಡೀನಿ. ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಾನು ಮತ್ತೆ ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ.
ಅಲ್ಲೇ ಅಕಸ್ಮಾತ್ ರೂಮ್ ಸಿಗ್ಲಿಲ್ಲ ಅಂದ್ರೆ ಸುಮ್ಮ ಲಾಕರ್ ಇರ್ತಾವ. ಲಾಕರ್ನ್ಯಾಗ ನಿಮ್ಮ ಎಲ್ಲ ಲಗೇಜ್ ಇಟ್ಟು ಪಟ್ನ ದೇವಸ್ಥಾನಕ್ಕೆ ಹೋಗ್ಬೋದು.
ಲಾಕರಿಗೂ ಅದ್ರಾಗೂ ಅದಕ್ಕೂ ಕ್ಯೂ ನಿಂದಿರ್ಬೇಕು ಫ್ರೆಂಡ್ಸ್, ಲಾಕರಿಗೂ ಕ್ಯೂ ನಿಂದಿರ್ಬೇಕು.
ಹೌದು. ಹ್ಞೂ.
ಅದು ಲಾಕರ್ನು ದಡಕ್ನ ಸಿಗಂಗಿಲ್ಲ, ಅಲ್ಲೂ ಕ್ಯೂ ನಿಂತಾಗ್ಲೂ ಸಿಗ್ತೈತಿ.
ನಾವು ರೂಮ್ ಬುಕ್ ಮಾಡಕ್ಕೆ ಹೋದಾಗ ನಾವು ಪಾಳ್ಯಕ್ಕೆ ಹೋಗಿ ನಿಂತೀವಿ, ಬುಕ್ ಆಗಿರ್ತದೆ.
ಅದ್ರಾಗೂ ನಾವು ಅಲ್ಲಿ 2 ತಾಸು ವೇಸ್ಟ್ ಆಗೈತಿ. ರೂಮ್ ಬುಕ್ ಮಾಡ್ಕೊಳಕ್ ಅಲ್ಲಿ 2 ತಾಸು ವೇಸ್ಟ್ ಆಗೈತಿ.
ಹಾಂ,
ಮೆಸೇಜ್ ಬರುತ್ತ ಅಂಥೇಳಿ ಅಲ್ಲಿ 3 ತಾಸು ಕುಂತೀವಿ.
ಅಲ್ಲೇ 2 ತಾಸು 3 ತಾಸು.
ಟೋಟಲ್ ಏನಿಲ್ಲ ಅಂದ್ರೆ 5 ಅವರ್ಸ್ ವೇಸ್ಟ್ ಆಗೈತಿ ನೋಡ್ರಿ. ಬುಕ್ ಮಾಡಕ್ 2 ಅವರ್ಸು, ಮೆಸೇಜ್ ಬರುತ್ತ ಅಂತಂದು 3 ತಾಸು ವೇಟ್ ಮಾಡಿದ್ವಿ.
ಹಾಂ, ಬರಲಿಲ್ಲ.
ಬರಲೇ ಇಲ್ಲ, ಮತ್ತೇನು ಮಾಡೋದು ಅಂತೇಳಿ ಮತ್ತೆ 1 ತಾಸನ 1.5 ತಾಸ್ನಾಗ ಲಾಕರ್ ಸಿಕ್ತು.
ನಾವು ಲಾಕರ್ಗೆ ಹೋದ್ವಿ.
ಅಲ್ಲೂ ಕ್ಯೂ ಕುಂತ್ವಿ. ಒಂದು ಹಾಲ್ನಾಗ ಇಬ್ರು ಕುಂತ್ವಿ ಕ್ಯೂಗೆ, ಇನ್ನೊಂದು ಹಾಲ್ನಾಗ ಇಬ್ರು ಕುಂತ್ವಿ. ಯಾಕಂತಂದ್ರೆ ನಮ್ಮ ಲಗೇಜ್ ಭಾಳ ಇರೋದ್ರಿಂದ, 7 ಮಂದಿ ಹೋಗಿರೋದ್ರಿಂದ ಲಗೇಜ್ ಭಾಳ ಇದ್ದು, ಸೊ ಒಂದ ಲಾಕರ್ ನಮ್ಗೆ ಸಾಲಂಗಿಲ್ಲ ಅಂತೇಳಿ ಇಬ್ಬಿಬ್ರು ಕುಂತ್ವಿ ಒಂದೊಂದು ಹಾಲ್ನಾಗ. ಸೊ ಮತ್ತೆ 1 ತಾಸು 1.5 ತಾಸ್ನಾಗ ಲಾಕರ್ ಸಿಕ್ತು.
ನಾವು ಅಲ್ಲಿ ಹೋಗಿ ಪಾಳ್ಯಕ್ಕೆ ಹಚ್ಚೀವಿ, ಅವ್ರು ಮೆಸೇಜ್ ಕಳ್ಸಿದ್ರು, ರೂಮ್ ನಿಮಗೆ ಬುಕ್ ಆಗ್ಯದ ಅಂತೇಳಿ.
ಚೆನ್ನಾಗಿ ಅನಿಸ್ತು. ಹ್ಞೂ, ಮತ್ತೆ ಎದಕ್ಕೆ ಬಂತದ?
ಅರ್ಧ ತಾಸ್ನ್ಯಾಗ ಅಲ್ಲಿಂದ ಬಂದು ರೂಮ್ ಚಾವಿ ಇಸ್ಕೊಂಡ್ಬೇಕಾದ್ರೆ ಹೊಳ್ಳಿ ರಿಜೆಕ್ಟ್ ಆಗಿ ಕ್ಯಾನ್ಸಲ್ ಮಾಡಿಬಿಡ್ತಾರೆ ಅದನ್ನ. ಅರ್ಧ ತಾಸು ಅಷ್ಟೇ ಟೈಮ್ ಇರ್ತೈತಿ.
ಅರ್ಧ ತಾಸು ಅಷ್ಟ ಮೆಸೇಜ್ ಬಂದಿಂದ.
ಹಾಂ, ಆ ಮೆಸೇಜ್ ಬಂದ ಕೂಡಲೇ ಅರ್ಧ ತಾಸ್ನಾಗ ಕ್ಯಾಶ್ ಮಾಡ್ಬೇಕು ಅದನ್ನು.
ಹ್ಞೂ,
ಆ ರೂಮಿಗೆ ಹೋಗ್ಬೇಕು. ರೂಮಿಗೆ ಹೋಗ್ಲಿಕ್ಕಂದ್ರೆ ಹಾಂ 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 ಅಲ್ಲಿಂದ ಅವ್ರು ಮೆಸೇಜ್ ಕೊಟ್ಟಿರ್ತಾರೆ.
ಅದಲ್ಲಿ ತೋರಿಸಿದಲ್ಲ CR ಆಫೀಸ್ ಅಂತೇಳಿ, ಅಲ್ಲೇನ
ಅದು ಕಾವೇರಿ
ರೂಮ್ ಹೆಸ್ರನ?
ಮತ್ತು ರೂಮ್ ಹೆಸರು ಇಟ್ಟಿರ್ತಾರೆ, ನೇತ್ರಾವತಿ ಹಿಂಗೆಲ್ಲ. ಅಲ್ಲಿಗೆ ಹೋಗ್ಬೇಕು ಇಮಿಡಿಯೇಟ್ಲಿ, ಅರ್ಧ ತಾಸ್ನಾಗ ಹೋಗ್ಬೇಕು.
ಹ್ಞೂ ಹ್ಞೂ
ಅರ್ಧ ತಾಸಿನ ಮೇಲೆ ಹೋದ್ವಿ, ಅದು ಕ್ಯಾನ್ಸಲ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ.
ಆ್ಯಂಡ್ ನೋಡ್ರಿ ಫ್ರೆಂಡ್ಸ್, ಇನ್ನೊಂದು ಸರ ತೊಗೊಂಡಿನಿ, ತೋರ್ಸೋದನ್ನ ಮರ್ತೀನಿ. ಸೊ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಐತಿ ಇದು ಪೆಂಡೆಂಟ್. ಲಕ್ಷ್ಮಿ ಡಿಸೈನ್ ಬಂದೈತಿ ಇಲ್ಲಿ.
ಎಲ್ಲೈತಿ ಲಕ್ಷ್ಮಿ ಡಿಸೈನ್?
ಇಲ್ಲ, ಇಲ್ಲ, ಲಕ್ಷ್ಮಿ ಡಿಸೈನ್ ಐತಿ. And maroon colour, green colour stone ಬಂದೈತಿ. ಇಲ್ಲಿ ಬ್ಲ್ಯಾಕ್ ಕಲರ್ ಬೀಡ್ಸ್ ಬಂದೈತಿ. ಇದು ಒಂದು ರೀತಿ ಚೆನ್ನಾಗೈತಿ ಫ್ರೆಂಡ್ಸ್. ಇಲ್ಲಿ ಮೇಲ್ಗಡೆ ನೋಡ್ರಿ, ಇಲ್ಲಿ ಮೆರೂನ್ ಕಲರ್ ಬೀಡ್ಸ್ ಬಂದವು. ಸೊ ಇಲ್ಲಿ ಕೆಳಗೆ green, maroon, white, so beads ಮತ್ತು ಮುತ್ತು ಬಂದವು. ಸೊ ಇದು ಚೆನ್ನಾಗೈತಿ.
ಇವೆಲ್ಲ ಚಿನ್ನಿಗೆ. ಇವೆಲ್ಲ ಚಿನ್ನಿಗೆ.
ಹ್ಞೂ, ಅವೆಲ್ಲ ಚಿನ್ನಿಗೆ. ಸೊ ವೇರ್ ಮಾಡಿದಾಗ ಇದೊಂದು ರೀತಿ ಚೆನ್ನಾಗಿರುತ್ತೆ. ಶಾರ್ಟ್ ಅದು ಲಾಂಗ್ ಅದಾವು, ಏನು ಮುತ್ತಿನ ಏನು ತೊಗೊಂಡಿನಲ್ಲ. ಸೊ ಈ ರೀತಿಯಾಗಿ ಬರುತ್ತೆ ನೋಡ್ರಿ, ಚೆನ್ನಾಗೈತಿ ಇದು. ಸೊ ಹೆಂಗೆ ಕಾಣಕತ್ತದ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಆ ಮುತ್ತಿನ ಸರ ಚಂದ ಕಾಣಕತೈತೋ, ಸೊ ಈ ಸರ ಚಂದ ಕಾಣಕತೈತೋ ಅಂತೇಳಿ. ಆ್ಯಂಡ್ ಇನ್ನೊಂದು ಏನಂದ್ರೆ, ಈ ಪೆಂಡೆಂಟ್ಗೆ ಹಿಂದೆ ಹುಕ್ ಬಂದೈತೆ ನೋಡ್ರಿ. ಈ ಸರಕ್ಕೆ ಬಿಟ್ರೆ ಮತ್ತು ಇನ್ನೊಂದು ಸರಕ್ಕೂ ನಾವು ಹಾಕ್ಕೋಬೋದು ಈ ಪೆಂಡೆಂಟ್ನ. ನಂದೊಂದು ಚೈನ್ ಐತಿ, ಆ ಚೈನ್ಗೆ ಪೆಂಡೆಂಟನ ಇಲ್ಲ. ತಗೋಬೇಕು ಅಂತಂದ್ರೆ ಒಟ್ಟು ತೊಗೊಳಕ್ಕಾಗವಲ್ದು. ಸೊ ಈಗನೂ ತಿರುಪತಿಗೆ ಹೋದಾಗ ಅಲ್ಲಿ ಪೆಂಡೆಂಟ್ ಕೇಳಿದೆ, 500 ಹೇಳಿದರು ಒಂದು ಪೆಂಡೆಂಟಿಗೆನ. ಸೊ 500 ಕೊಟ್ಟು ಏನು ತೊಗೊಳೋದು ಅಂತಂದು ತಗೋಲಿಲ್ಲ. ಆ್ಯಂಟಿಕ್ ಪಾಲಿಶ್ದದು, 1 ಗ್ರಾಮ್ ಗೋಲ್ಡ್ ಅಂತಾರಲ್ಲ, ಸೊ ಆ ರೀತಿ. ಸೊ ಹಾಗಾಗಿ ತಗೋಲಿಲ್ಲ ನಾನು. ಈ ಪೆಂಡೆಂಟ್ ಹಿಂದೆ ಹುಕ್ಕಿರೋದು ನೋಡೇ ಇರಲಿಲ್ಲ ನೋಡ್ರಿ, ಈಗ ಜಸ್ಟ್ ನೋಡಿದೆ. ಚಲೋ ಆಯ್ತು ಬಿಡು, ಆ ಚೈನ್ಗೂ ಹಾಕ್ಕೋಬೋದು ಅಂಥೇಳಿ. ಬಟ್ ಈಗ ಇದನ್ನ ಪ್ರೆಸೆಂಟ್ ತೆಗಿಯಕ್ಕೆ ಬರಂಗಿಲ್ಲ. ಈ ಸರ ಬಾದಾಯ್ತು ಅಂತಂದ್ರೆ ಅಷ್ಟ ಇದನ್ನು ತೆಗೆದು ಆ ಚೈನಿಗೆ ಹಾಕ್ಕೋಬೋದು ಈ ಪೆಂಡೆಂಟ್ನ. ಚೆನ್ನಾಗೈತಿ. ಆ್ಯಂಡ್ ಇನ್ನೊಂದು ಸಣ್ಣ ಸಣ್ಣ ಸ್ಮಾಲ್ ಕಿಚನ್ ಐಟಮ್ಸ್ ಎಲ್ಲ ತೊಗೊಂಡೀನಿ. ಸೊ ಅವು ಅವನ ಬ್ಯಾಗ್ನಾಗನ ಹೋಗ್ಯಾವು. ಆ್ಯಂಡ್ ಅವನು ಶಮೆ ಮತ್ತು ಸೋಕೇಶ್ ಐಟಮ್ ಒಂದು ತೊಗೊಂಡಾಳ. ಸೊ ಅವು ಅವನ ಬ್ಯಾಗ್ನಾಗನ ಹೋಗ್ಯಾವು. ಅವು ಊರಿಗೆ ಹೋದಾಗ ಯಾವಾಗಾರ ತೋರಿಸ್ತೀನಂತ. ಸೊ ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ಅಷ್ಟು ಶಾಪಿಂಗ್ ಏನೇನು ಮಾಡ್ಕೊಂಬಂದಿವಿ ಅಂತಂದು ಶೇರ್ ಮಾಡಿಕೊಂಡೆ. ಒಂದಷ್ಟು ನಮ್ಗೆ ಗೊತ್ತಿರೋಂಥ ಇನ್ಫಾರ್ಮೇಷನ್ನು ಕೊಟ್ಟಿನಿ. ಸೊ ನೆಕ್ಸ್ಟ್ ಇನ್ನೊಂದು ತಿರುಪತಿ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಬೇಕಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಫುಲ್ ಡೀಟೇಲ್ ಇನ್ಫಾರ್ಮೇಷನ್ ಕೊಡ್ರಿ ಅಂತೇಳಿ. ಆಲ್ಮೋಸ್ಟ್ ಡೈಲಿ ವ್ಲಾಗ್ ನೋಡಿರ್ತೀರಿ ಅಂತಂದ್ರೆ ಎಲ್ಲ ವ್ಲಾಗ್ನಾಗೂ ಇನ್ಫಾರ್ಮೇಷನ್ ಕೊಟ್ಟಿನಿ. ಒಂದು ಕೆಲವೊಂದು ಮಿಸ್ ಆಗಿರ್ತೈತಿ ಇನ್ಫಾರ್ಮೇಷನ್ನು. ಸೊ ಹಂಗಾಗಿ ಇನ್ನೊಂದು ಸಪ್ರೇಟ್ ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿನಿ. ಆದ್ರೆ ಮಾಡ್ತೀನಂತ, ಸೊ ಇಲ್ಲ ಅಂದ್ರೆ ಇಲ್ಲ. ಸೊ ಓಕೆ ಫ್ರೆಂಡ್ಸ, ಮತ್ತು ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.